ಚಿಕ್ಕಬಳ್ಳಾಪುರದಿಂದ ಲೋಕಸಭೆಗೆ ಆರಿಸಿ ಬಂದರೆ ನಾನು MLA ರಾಜೀನಾಮೆ ಕೊಡ್ತೀನಿ ಅಂತ. ಮಾನ ಮರ್ಯಾದೆ ಕೊಡಬೇಕಲ್ಲ ಮೊದಲು. ಸುಧಾಕರ್ ಆರಿಸಿ ಬಂದ್ರಲ್ಲ, ಆರಿಸಿ ಬಂದು ಈಗ ಒಂದೂವರೆ ವರ್ಷ ಆಯ್ತಲ್ಲ. ಇಂಥ ಹೇಳಿಕೆಗಳಿಗೆ, ಇಂಥ ಬಾಲಿಶ್ ಹೇಳಿಕೆಗಳಿಗೆ ಅಂಥವ್ರಿಗೆಲ್ಲ ಉತ್ತರ ಕೊಡೋದು. ನಾವು ಕೊಡೋದಿದ್ರೆ ಡೈರೆಕ್ಟ್ ಸಿದ್ದರಾಮಯ್ಯ, DK Shivakumar, Yediyurappa ಆಟೆ.
ಇಲ್ಲ, ಪದ ಬಳಕೆ ಸರ್, ಪದ ಬಳಕೆ ಬಗ್ಗೆ ಅವ್ರು ಕೇಳ್ತಾ ಇರುವಂತದ್ದು.
ಪದ ಬಳಕೆ ಅದು ಜನ
ಮೈಸೂರಿಂದ ಒಂದು ಕೋತಿ ಬರ್ತದೆ, ವಿಜಯಪುರದಿಂದ ಒಂದು ಕೋತಿ ಬರ್ತದೆ ಅನ್ನೋ ಪದ ಬಳಕೆ ಇದೆಯಲ್ಲ ಒಬ್ಬ MLA ಆಗಿ, ಅದ್ರ ಬಗ್ಗೆ.
ನೋಡ್ರಿ. ಕೋತಿ ಯಾರು ಅದಾರ ಅನ್ನೋದು ಎಲ್ಲರಿಗೂ ಗೊತ್ತದ. ಕೋತಿ ಯಾರು ಅದಾರ, ಯತ್ನಾಳ್ ಅದಾರೋ, ನಮ್ಮ ಪ್ರತಾಪ್ ಸಿಂಹ ಅದಾರೋ, ಮತ್ತೆ ಯಾರು ಅದಾರೋ. ಆ ಕೋತಿಗೆ ಕೋತಿ ಯಾವಾಗಲೂ ನನ್ನಂಗೆ ಎಲ್ಲ ಕೋತಿಗಳು ಅದಾವ ತಿಳ್ಕೊತೈತೆ ಅಷ್ಟೇ. ಕೋತಿ ತಲೆಯಾಗ ಏನಿರ್ತದೆ, ಮನುಷ್ಯರು ಅವರು ಕೋತಿ ಹೆಂಗೆ ವಿಚಾರ ಮಾಡ್ತಿರ್ತೈತಿ, ಇದು ದೊಡ್ಡ ಕೋತಿ, ನಾವು ಸಣ್ಣ ಕೋತಿ ಅಷ್ಟೇ.
ಸರ್, ಈಗ ಧರ್ಮಸ್ಥಳದ ಪ್ರಕರಣದಲ್ಲಿ ಸರ್ ಬುರುಡೆ ಗ್ಯಾಂಗ್ ಮತ್ತೊಂದು ಇತ್ತಂದಿದ್ದಾರೆ ಸರ್. ಈಗ ವಿಠಲ್ ಗೌಡ ಅಂತೇಳಿ ಸಾಕಷ್ಟು ಅವರನ್ನ ವಿಚಾರಣೆ ಒಳಪಡಿಸೋ ಸಂದರ್ಭದಲ್ಲೂ ಕೂಡ 5 ಅಸ್ಥಿ ಪಂಜರ ಸಿಕ್ಕಿದೆ, ಅದು ಹೆಣ್ಣು ಅಸ್ಥಿ ಪಂಜರ ಅಂತೇಳಿ ಒಂದು ಹೇಳಿಕೆ ಕೊಟ್ಟಿದ್ದಾರೆ. ಈ ಪ್ರಕರಣ ಈ ಸೌಜನ್ಯ ಅವರ ಮಾವ ಸರ್.
ಯಾರು ಕೊಟ್ಟಾರಿ ನೋಡ್ರಿ, ಅವನ ಹೆಂಗೆ ವಿಶ್ವಾಸಾರ್ಹತೆ ನೀವು ಇದು ಮಾಡ್ತೀರಿ?
ಇವತ್ತು ನಮ್ಮ ಭಾರತದಲ್ಲಿ ದೊಡ್ಡ ದೊಡ್ಡ ಕಂಪ್ನಿಗಳು ಕಟ್ಟಂಥದ್ದವರು ಪಾರ್ಸಿಗಳಿದ್ದಾರೆ, ಅವ್ರ ಕಾಂಟ್ರಿಬ್ಯೂಷನ್ನು ಜಾಸ್ತಿ ಇದೆ ಅನ್ನೋದು ನನ್ನ ವಾದ. ಒಳ್ಳೇದಾಗಲಿ ಸರ್. ದಯವಿಟ್ಟು ನಮ್ಮ ಯತ್ನಾಳ್ ಅಣ್ಣ ಅವರು ಸಿಕ್ಕಿದ್ರೆ ಹಂಗೆ ಕೇಳಿ ಸರ್, ಅವ್ರನ್ನ ಡಿಬೇಟ್ ಮಾಡಬೇಕು. ನಿನ್ನೆ ಪಾಪ ಅವ್ರನ್ನ ಮಾತಾಡಿ ಅಂದರೆ ಅವ್ರು ಹೇಳಿದ್ರು, ಯತ್ನಾಳ್ ಸರ್ ನಾನು ಮನುಷ್ಯೇತರರ ಬಗ್ಗೆ ಮಾತನಾಡುವುದಿಲ್ಲ ಅಂತ. ಯತ್ನಾಳ್ ಸರ್, ನಾನಂತೂ ಮನುಷ್ಯೇತರರ ಬಗ್ಗೆನೇ ಮಾತಾಡೋದು. ಅಂದರೆ ಬಿಜಾಪುರದಿಂದ ಬಂದಿರುವ, ಮೈಸೂರಿನಿಂದ ಬಂದಿರುವ ಎರಡು ಕೋತಿಗಳ ಬಗ್ಗೆಯೇ ನಾನು ಮಾತನಾಡುವುದು. ಮಾತು ಮುಂದುವರಿಸೋಣ ಸರ್, ಅಲ್ಪ ವಿರಾಮ. Thank you sir. <laughs>